Navaratna mixture ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಚಿಕ್ಕವರಿಂದ ದೊಡ್ಡವರವರೆಗೂ ಎಲ್ಲರೂ ಸಹ ಬೇಕ್ರಿಗೆ ಹೋದರೆ ತಗೊಳ್ಳೋದೇ ಜಾಸ್ತಿಯಾಗಿ ಈ ನವರತ್ನ ಮಿಕ್ಸರು. ಇದು ದೀಪಾವಳಿ ಟೈಮಲ್ಲಿ ಅಷ್ಟೇ ಅಲ್ಲದೆ ಯಾವ ಟೈಮಲ್ಲಿ ತಿಂದರೂ ಸಹ ತುಂಬಾ ಇಷ್ಟಪಡೋ ರೆಸಿಪಿ ಅಂತಲೇ ಹೇಳ್ಬೋದು. ಈ navaratna mixture ನೋಡೋಕೆ ಎಷ್ಟು ಕಷ್ಟ ಅಂತ ಅನ್ನಿಸ್ತಾ ಇರ್ಬೋದು, ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಸುಲಭ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಹಾಯ್, ಹಲೋ, ನಮಸ್ಕಾರ and welcome back to Shivamata Bidar YouTube channel. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈ ನವರತ್ನ ಮಿಕ್ಸರ್ ಮಾಡೋದು ತುಂಬಾ ಸುಲಭ. ಬನ್ನಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 2 ಕಪ್ ಆಗಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಮತ್ತು 1 ಸ್ಪೂನ್ ಆಗಷ್ಟು ಗರಂ ಮಸಾಲೆ, 1 ಸ್ಪೂನ್ ಆಗಷ್ಟು ಜೀರಿಗೆ ಪುಡಿ ಮತ್ತು 1 ಸ್ಪೂನ್ ಆಗಷ್ಟು ಧನಿಯಾ ಪುಡಿ ಮತ್ತು ಒಂದು ಸ್ವಲ್ಪ ಅಜ್ವೈನನ್ನು ಸೇರಿಸ್ಕೊಂಡು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಎಷ್ಟು ಮಾಡೋದಿದೆ ಅಂತ ನೋಡಿಕೊಂಡು ಅದ್ರ ಮೇಲೆ ನೀವು ಕಡಲೆ ಹಿಟ್ಟನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇವಾಗ ಎಲ್ಲನೂ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ತೆಳುವಾಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಮೀಡಿಯಮ್ ಹದಕ್ಕೆ ಇರಬೇಕು. ಅಂದರೆ ಚಪಾತಿ ಹಿಟ್ಟಿಗಿಂತ ಒಂದು ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕಾಗುತ್ತೆ. ನೀವು ನವರತ್ನ ಮಿಕ್ಸರ್ ನೋಡಿದ್ರೆ ಅನ್ಕೋಬಹುದು, ಮಾಡೋದು ಕಷ್ಟ, ಮನೇಲಿ ಮಾಡೋಕ್ಕಾಗಲ್ಲ, ಜಾಸ್ತಿ ಸಮಯ ತಗೊಳುತ್ತೆ ಅಂತ ಈ ಥರ. ಆದರೆ ಹಾಗೇನೂ ಇಲ್ಲ, ಮಾಡೋದು ತುಂಬಾ ಸುಲಭ. ಒಂದು 15ರಿಂದ 20 ನಿಮಿಷದೊಳಗಡೆ ನಾವು ತುಂಬಾ ಮಾಡ್ಕೋಬೋದು ಈ ಮಿಕ್ಸರು. ಇವಾಗ ನಾನು ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ ನೋಡಿ, ಈ ಹದಕ್ಕೆ ಇದ್ದರೆ ಸಾಕು. ಇದರಿಂದ ನಾವು ಶೇವನ್ನ ಹಾಕ್ಕೋಬೇಕಾಗುತ್ತೆ. ಒಂದು ದಪ್ಪನ್ ಇರುತ್ತಲ್ಲ ಆ ಥರ ಶೇವು ಮತ್ತು ಒಂದು ತೆಳುವಾಗಿರೋ ಶೇವು, ಅಂದರೆ ಮಿಕ್ಸರ್ ಮಾಡ್ಕೊಳ್ಳೋಕೆ ಬೇಕಾಗುತ್ತೆ. ನವರತ್ನ ಮಿಕ್ಸರ್ ಅಂದರೆ 9 ಥರದ ತಿಂಡಿಗಳಿರುತ್ತೆ. ಅದರಲ್ಲಿ ನಾವು ಚಕ್ಲಿ ಒತ್ಕೋತೀವಲ್ಲ ಅದೇ ಮಿಷಿನಲ್ಲಿ ಒಂದು 5 ಹಂಚಿರುತ್ತಲ್ಲ, ಅದರಲ್ಲಿ ಇದಕ್ಕೆ 2 ಹಂಚು ಯೂಸ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಒಂದು ನಾನು ದಪ್ಪ ಹೋಲಿರೋದನ್ನ ತೊಗೊಂಡಿದ್ದೀನಿ. ಅದಕ್ಕೆ 2 ಕಡೆ ಎಣ್ಣೆನ ಹಚ್ಕೊಂಡು ಆ ಚಕ್ಲಿ ಒತ್ತು ಮಷಿನ್ಗೂ ಒಳಗಡೆ ಎಣ್ಣೆನ ಹಚ್ಕೋತೀನಿ. ಯಾಕಂದರೆ ಕಡಲೆ ಹಿಟ್ಟು ಒಂದು ಸ್ವಲ್ಪ ತೆಳುವಾಗಿದೆ, ಎಲ್ಲ ಕಡೆ ಅಂಟ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಕಡೆ ನೀಟಾಗಿ ಎಣ್ಣೆನ ಸವರ್ಕೊಂಡು ಇವಾಗ ಅದ್ರ ಒಳಗಡೆ ಹಿಟ್ಟನ್ನ ಫಿಲ್ ಮಾಡಿಕೊಂಡು ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕ್ಕೋಬೇಕಾಗತ್ತೆ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು ಅಥವಾ ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ನಾನು ಈ ನವರತ್ನ ಮಿಕ್ಸರ್ನ ದೀಪಾವಳಿಗೆ ಮಾಡ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ಅಂತ ಇದ್ದರು, ಆಚೆಗಡೆ ಸಿಗೋದಕ್ಕಿಂತ ಸೂಪರಾಗಿ ಮನೇಲೇ ಮಾಡ್ಕೊಂಡಿದ್ಯಾ ಅಂತ. ನಮಗೆ ಗೊತ್ತಿರುತ್ತೆ ನಮ್ಮ ಮನೇಲಿ ಎಷ್ಟು ಖಾರ ಉಪ್ಪು ಯಾವ ಥರ ತಿಂತಾರೆ ಅಂತ. ಆದರೆ ಆಚೆಗಡೆ ಎಲ್ಲರಿಗೂ ಒಂದೇ ಥರ ಮಾಡಿರ್ತಾರೆ, ಅದ್ರಲ್ಲಿ ನಾವು ತೊಗೊಂಡು ಬರಬೇಕಾಗತ್ತೆ. ಒಬ್ರೊಬ್ರಿಗೆ ಒಂದೊಂದು ಥರ ಚಾಯ್ಸ್ ಇರುತ್ತೆ, ಇಷ್ಟ ಇರುತ್ತೆ. ಸೊ ನಾವು ಮನೇಲಿ ಯಾವ ಥರ ಇಷ್ಟಪಡ್ತಾರೆ ಅದನ್ನು ನೋಡಿಕೊಂಡು ಅದೇ ಥರ ಮಾಡಿಕೊಂಡ್ರೆ ಮನೇಲೂ ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ.
ಇವಾಗ ನಾನು ಕಾದಿರೋ ಎಣ್ಣೆಗೆ ಈ ಶೇವನ್ನ ಬಿಟ್ಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡಾದಮೇಲೆ ಒಂದು 2ರಿಂದ 3 ನಿಮಿಷ ಬಿಟ್ಟು ನಾವು ಅದನ್ನು ತಿರುವಾಕೋಬೇಕಾಗುತ್ತೆ. ಎಣ್ಣೆಲಿ ಹಾಕಿದ ತಕ್ಷಣ ತಿರುವಾಕೋಕೆ ಹೋದರೆ ಅದು ಕಂಪ್ಲೀಟಾಗಿ ಮುರಿದೋಗುತ್ತೆ. ಸೊ ಇವಾಗ ಒಂದೆರಡು ನಿಮಿಷ ಆಗಿದೆ, ನಾನಿಲ್ಲಿ ತಿರುವಾಕೋತಾ ಇದ್ದೀನಿ. ಎಲ್ಲ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು. ನಾವಿವಾಗ ಕಡಲೆ ಹಿಟ್ಟು ಕಲಸಿದ್ವಲ್ಲ, ಅದರಿಂದನೇ 2 ಐಟಮ್ನ ರೆಡಿ ಮಾಡ್ಕೋಬಹುದು. ಈ ನವರತ್ನ ಮಿಕ್ಸರ್ಗೆ 9 ಐಟಮ್ ಬೇಕಲ್ವಾ, ಅಂದರೆ 9 ತಿಂಡಿಗಳು ಬೇಕಲ್ವಾ. ಇವಾಗ ಇದು ಒಂದಾಯಿತು ನೋಡಿ. ಇವಾಗ ಅದೇ ಹಿಟ್ಟಿಗೆ ನಾವು ಚಕ್ಲಿ ಒತ್ತೀವಲ್ಲ, ಅದೇ ಮಷಿನ್ಗೆ ಸಣ್ಣ ಸಣ್ಣ ಹೋಲ್ಗಳಿರುತ್ತಲ್ಲ, ಅದನ್ನು ಚೇಂಜ್ ಮಾಡ್ಕೋಬೇಕು. ಈ ದಪ್ಪ ಹೋಲಿಂದ ಸಣ್ಣ ಸಣ್ಣ ಹೋಲಿಗೆ ಚೇಂಜ್ ಮಾಡಿಕೊಂಡ್ರೆ ಇವಾಗ ಇನ್ನೊಂದು ತಿಂಡಿ ರೆಡಿ ಆಗುತ್ತೆ. ನಾವು ಆವಾಗಲೇ ದಪ್ಪ ಹೋಲಿರೋ ಸೇವ್ ಹಾಕ್ಕೊಂಡಿದ್ವಲ್ಲ, ಅದು ಬೇಯಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಂದರೆ ಒಂದು 5ರಿಂದ 10 ನಿಮಿಷದ ಒಳಗಡೆ. ಆದರೆ ಈ ಸಣ್ಣ ಹೋಲಿರೋ ಶೇವ್ ಹಾಕ್ಕೊಂಡ್ರೆ ತುಂಬಾ ಬೇಗ ಬೇಯ್ದುಬಿಡುತ್ತೆ, ಅಂದರೆ ಗೋಲ್ಡನ್ ಕಲರ್ ತುಂಬಾ ಚೆನ್ನಾಗಿ ಬಂದುಬಿಡುತ್ತೆ. ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ 2 ತಿಂಡಿ ರೆಡಿ ಆದವು. ಇದು ಹಾಗೆ ಕೂಡ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ನಾವು ಖಾರ ಉಪ್ಪು ಮಸಾಲೆ ಎಲ್ಲ ಸೇರಿಸಿರ್ತೀವಲ್ವ, ಸೊ ಅದಕ್ಕೆ ಇವಾಗ ಈ 2 ತಿಂಡಿಗಳನ್ನ ಸೈಡಿಗೆ ಇಟ್ಬಿಟ್ಟು ಇನ್ನು ನೆಕ್ಸ್ಟ್ ಇವಾಗ ಮೂರನೇ ತಿಂಡಿ ಕಡೆ ಹೋಗೋಣ. ಮತ್ತು ಅದೇ ಮಿಕ್ಸಿಂಗ್ ಬೌಲ್ಗೆ ಇವಾಗ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಇದರಿಂದ ನಾವು ಬೂಂದಿ ರೆಡಿ ಮಾಡ್ಕೋಬೇಕಾಗುತ್ತೆ. ನೀವು ನೋಡ್ಬೋದು ನವರತ್ನ ಮಿಕ್ಸರಲ್ಲಿ ಬೂಂದಿ ಕೂಡ ಒಂದಾಗಿರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಖಾರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಶಿನ ಸೇರಿಸ್ಕೊಂಡು ಎಲ್ಲನೂ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಬೂಂದಿ ಹಾಕ್ತೀವಲ್ಲ ಆ ಹದಕ್ಕೆ ಬಂದರೆ ಸಾಕು. ನೀವು ಬೂಂದಿ ಈ ಕಲರ್ ಬೇಡ, ಅಂದರೆ ಗೋಲ್ಡನ್ ಕಲರ್ ಬೇಡ, ಗ್ರೀನ್ ಕಲರಲ್ಲಿ ಬೇಕು ಅಂತಂದರೆ ಇವಾಗೇ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀವಲ್ಲ, ಇಲ್ಲಿ ನೀರು ಬದಲಿಗೆ ಗ್ರೀನ್ ಕಲರ್ ಫುಡ್ ಕಲರ್ ಇರುತ್ತಲ್ಲ ಅದು ಬೇಕಾದರೂ ಹಾಕೋಬೋದು. ಇಲ್ಲ ಅಂತಂದರೆ ಪಾಲಕ್ ಸೊಪ್ಪಿನ ಮಿಕ್ಸರ್ಗೆ ಹಾಕಿ ರುಬ್ಬಿಟ್ಟು ಅದರ ರಸ ಬೇಕಾದರೂ ನೀವಿಲ್ಲಿ ಸೇರಿಸ್ಕೋಬೋದು. ಆವಾಗ ಗ್ರೀನ್ ಕಲರ್ ಬೂಂದಿ ರೆಡಿ ಆಗುತ್ತೆ. ಹೆಲ್ದಿ ವರ್ಷನಲ್ಲಿ ಮಾಡ್ಕೋತಾ ಇದ್ದರೆ ಪಾಲಕ್ ಪ್ಯೂರಿನ ಸೇರಿಸ್ಕೊಂಡ್ರೆ ಗ್ರೀನ್ ಕಲರು ಆಗುತ್ತೆ, ಆಮೇಲೆ ಒಂದು ಸ್ವಲ್ಪ ಹೆಲ್ದಿನೂ ಅನಿಸುತ್ತೆ. ಹಿಟ್ಟೆಲ್ಲ ನೀಟಾಗಿ ಕಲಿಸ್ಕೊಂಡಾದಮೇಲೆ ನಾವು ಮನೇಲಿ ಏನಾದರೂ ಫ್ರೈ ಮಾಡೋಕ್ಕೆ ಹೋಲಿರೋ ಸ್ಪೂನ್ನ ಯೂಸ್ ಮಾಡ್ತೀವಲ್ಲ, ಆ ಸ್ಪೂನ್ ಮೇಲೆ ಈ ಬೂಂದಿ ಹಿಟ್ಟನ್ನು ಸೇರಿಸ್ಕೊಂಡು ಈ ಥರ ನೀಟಾಗಿ ಒತ್ಕೊಂಡ್ರೆ ಮುಗ್ದೋಯ್ತು, ಬೂಂದಿ ಬಿದ್ದುಬಿಡುತ್ತೆ. ನಾವು ಒಂದು ಸ್ವಲ್ಪ ಹಿಟ್ಟು ತೆಳುವಾಗಿದ್ದರೆ ಅದಾಗದೇ ಬೀಳುತ್ತೆ. ಅದು ಎಣ್ಣೆಲಿ ಎಷ್ಟು ಹಿಡಿತೀವೋ ಅಷ್ಟು ಬೂಂದಿನ ಹಾಕ್ಕೊಂಡು ಅದನ್ನು ಸಹ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಮೂರನೇ ತಿಂಡಿ ರೆಡಿ ಆಗಿ ಹೋಗುತ್ತೆ. ನೆಕ್ಸ್ಟ್ ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆಕಾಯಿ ಬೀಜನ ಇದಕ್ಕೆ ಸೇರಿಸ್ಕೊಂಡು ಅದನ್ನು ಸಹ ಫ್ರೈ ಮಾಡ್ಕೋಬೇಕಾಗುತ್ತೆ. Navaratna mixture ಅಂತ ಅಂದರೆ ಇಲ್ಲಿ 9 ತಿಂಡಿಗಳನ್ನು ಮಿಕ್ಸ್ ಮಾಡಿ ಮಾಡಿರುವಂಥ ಮಿಕ್ಸರು. ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರದ್ದೇ ತಿಂಡಿಗಳನ್ನ ತೊಗೋಬೇಕು ಅಂತ ಏನಿಲ್ಲ. ನೀವು ನಿಮ್ಮ ಟೇಸ್ಟ್ಗೆ ಅನುಗುಣವಾಗಿ ತಿಂಡಿಗಳನ್ನ ಚೇಂಜ್ ಮಾಡಿಕೊಂಡು ಈ ಮಿಕ್ಸರ್ನ ರೆಡಿ ಮಾಡ್ಕೋಬಹುದು. ಇವಾಗ ನಾನಿಲ್ಲಿ ಡ್ರೈ ಫ್ರೂಟ್ಸ್ನು ಸಹ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಗೋಡಂಬಿ ಮತ್ತು ಒಂದು ಸ್ವಲ್ಪ ಬಾದಾಮಿನೂ ಒಂದರಲ್ಲಿ ಎರಡು ಭಾಗ ಮಾಡಿಕೊಂಡು ಎಣ್ಣೆಲಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಫ್ರೈ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಣ ಕೊಬ್ಬರಿನೂ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಚಣಿಗೆ ಅಂತ ಕರಿತೀವಿ ನಮ್ಮ bidar ಕಡೆ. ನಿಜವಾಗ್ಲೂ ಗೊತ್ತಿಲ್ಲ ನಂಗೆ ಬೆಂಗಳೂರು ಸೈಡ್ ಇದಕ್ಕೆ ಏನಂತಾರೆ ಅಂತ, ಗೊತ್ತಿದ್ದರೆ ನನಗೂ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದನ್ನು ರಾತ್ರಿ ಇಡೀ ನೀರಲ್ಲಿ ನೆನೆಸ್ಬಿಟ್ಟು ಬೆಳಗ್ಗೆ ನೀರಿಂದ ತೆಗೆದು ಒಂದು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ಎಣ್ಣೆಲಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇದನ್ನು ಒಂದು ಕಡೆ ಎತ್ತಿಟ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೇ ಇವಾಗ ಒಂದು ಸ್ವಲ್ಪ ಹುರ್ಗಡ್ಲೆನೂ ಸೇರಿಸ್ಕೊಂಡು ಅದನ್ನು ಸಹ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ಇದೆಲ್ಲ ನಿಮಗೆ ಟೇಸ್ಟ್ಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಈ ಥರ ಮಾಡ್ಕೋಬಹುದು. ನೆಕ್ಸ್ಟ್ ಇವಾಗ ಇದಕ್ಕೆ 1 ಕಪ್ ಆಗಷ್ಟು ಅವಲಕ್ಕಿನೂ ಸೇರಿಸ್ಕೊಂಡು ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು 1 ಕಪ್ ಆಗಷ್ಟು ತಿಕ್ಕ ಅವಲಕ್ಕಿನ ತೊಗೊಂಡಿದ್ದೀನಿ. ಈ ನವರತ್ನ ಮಿಕ್ಸರ್ಗೆ ಈ ಥರ ತಿಕ್ಕ ಅವಲಕ್ಕಿನ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಯಾವ ಅವಲಕ್ಕಿ ಇರುತ್ತೋ ಅದನ್ನು ಸಹ ಸೇರಿಸ್ಕೋಬಹುದು. ಇಲ್ಲಿ ಎಲ್ಲನೂ ಚೆನ್ನಾಗಿರುತ್ತೆ ಅವಲಕ್ಕಿ ಸೇರಿಸ್ಕೊಂಡ್ರೆ. ಇದೆಲ್ಲಾನು ಫ್ರೈ ಮಾಡಿಕೊಂಡು ಎಲ್ಲನೂ ಇವಾಗ ಒಂದೇ ತಟ್ಟೆಗೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಮ್ಮ ನವರತ್ನ ಮಿಕ್ಸರ್ಗೆ 9 ವಿಧದ ತಿಂಡಿಗಳು ರೆಡಿಯಾಗಿದೆ. ನೋಡ್ಬೋದು ನೀವು. ಅವಲಕ್ಕಿ ಮತ್ತು ದಪ್ಪ ಇರೋ ಶೇವು, ಸಣ್ಣ ಇರೋ ಶೇವು, ಮತ್ತು ಬೂಂದಿ, ಮತ್ತು ಹುರಿಗಡಲೆ, ಕಡಲೆ ಬೀಜ, ಗೋಡಂಬಿ, ಮತ್ತು ಬಾದಾಮಿ, ಮತ್ತು ಚಣಿಗೆ ಅಂತ ಹೇಳಿದ್ನಲ್ಲ ಅದು, ಇದೆಲ್ಲ ಸೇರಿಸಿದ್ರೆ 9 ಐತಿ. ಇವಾಗ ಶೇವನ್ನೆಲ್ಲ ಈ ಥರ ಪೀಸ್ ಪೀಸ್ ಮಾಡ್ಕೋತಾ ಇದ್ದೀನಿ. ಅವಲಕ್ಕಿನೂ ಸೇರಿಸ್ಕೊಂಡು ಎಲ್ಲನೂ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು 1 ಸ್ಪೂನ್ ಆಗೋಷ್ಟು ಚಾಟ್ ಮಸಾಲ ಮತ್ತು 1 ಸ್ಪೂನ್ ಆಗೋಷ್ಟು ಆಮ್ಚೂರ್ ಪೌಡರು ಮತ್ತು ಒಂದು ಸ್ವಲ್ಪ ಅರಿಶಿನ, ಇದನ್ನೆಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ನೀವು ಸಹ ಮಿಸ್ ಮಾಡದೆ ಆಮ್ಚೂರ್ ಪೌಡರು ಮತ್ತು ಚಾಟ್ ಮಸಾಲ ಸೇರಿಸ್ಕೊಂಡ್ರೆ ತುಂಬಾ ಚಟ್ಪಟಿಯಾಗಿ ಸ್ಪೈಸಿಯಾಗಿ ಬರುತ್ತೆ. ನೀವು ಬೇಕಾದರೆ ಇಲ್ಲಿ ಸಕ್ಕರೆ ಕೂಡ ಸೇರಿಸ್ಕೋಬೋದು, ಸಕ್ಕರೆ ಸೇರಿಸ್ಕೊಳ್ಳೋದು ಆಪ್ಷನಲು. ಇಷ್ಟಾದರೆ ಮುಗ್ದೋಯ್ತು, ಟೇಸ್ಟಿಯಾಗಿರೋ ಕ್ರಿಸ್ಪಿಯಾಗಿರೋ Navaratna mixture ರೆಡಿ ಆಗೇ ಹೋಗುತ್ತೆ. ಈ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರೋ ಮಿಕ್ಸರ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.